ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ದಿನೇಶ್ ಗುಂಡೂರಾವ್ ಒಬ್ಬ ಪುಟ್ಕೋಸಿ ನಾಯಕ ಎಂದು ವಿಜಯಪುರ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿ. ವಿಧಾನಸೌಧದಲ್ಲಿ ಸಿಕ್ಕ ಹಣಕ್ಕೆ ಪುಟ್ಗೋಸಿ ಹಣ ಎಂದ ದಿನೇಶ್ ಗುಂಡೂರಾವ್. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಜನೇವರಿ ಹನ್ನೆರಡು ಮತ್ತು ಹದಿಮೂರರಂದು ಜಿಲ್ಲಾ ಮಟ್ಟದ ಸಾವಯವ ಮತ್ತು ಸಿರಿಧಾನ್ಯ ಮೇಳ ಎಸ್ಎಸ್ ಹೈಸ್ಕೂಲ್ ಆವರಣದಲ್ಲಿ ಸಿರಿಧಾನ್ಯ ಮೇಳ. ವಿಜಯಪುರದಲ್ಲಿ ಇಂದು ಕೂಡ ಕಾರ್ಮಿಕ ಸಂಘಟನೆಗಳ ಪ್ರತಿಭಟನೆ. ವಿಜಯಪುರ ನಗರದಲ್ಲಿ ಕೇಂದ್ರ ಬಸ್ ನಿಲ್ದಾಣದ ಎದುರು ಪ್ರತಿಭಟನೆ. ರಾಜ್ಯ ಕೇಂದ್ರ ಸರ್ಕಾರಗಳ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ, ಗುಡಿಸಲು ಭಸ್ಮ, ಗುಡಿಸಲಿನಲ್ಲಿರುವ ವಸ್ತುಗಳು ಸಂಪೂರ್ಣ ಭಸ್ಮ. ವಿಜಯಪುರ ತಾಲೂಕಿನ ಕಳ್ಳಕವಟಗಿ ಗ್ರಾಮದಲ್ಲಿ ನಡೆದ ಘಟನೆ. News in details. Dinesh Gundu Rao ಒಬ್ಬ ಪುಟ್ಗೋಸಿ ನಾಯಕ ಎಂದು ವಿಜಯಪುರ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿ ನಡೆಸಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಯತ್ನಾಳ್, ವಿಧಾನಸೌಧದಲ್ಲಿ ಸಿಕ್ಕ ಹಣಕ್ಕೆ ಪುಟ್ಗೋಸಿ ಹಣ ಎಂದು ದಿನೇಶ್ ಗುಂಡೂರಾವ್ ಕರೆದಿದ್ದಾರೆ ಎಂದು ಹೇಳಿದರು. ದಿನೇಶ್ ಗುಂಡೂರಾವ್ ಒಬ್ಬ ಪುಟ್ಗೋಸಿ ನಾಯಕ ಎಂದು ವಿಜಯಪುರ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿ ನಡೆಸಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಯತ್ನಾಳ್, ವಿಧಾನಸೌಧದಲ್ಲಿ ಸಿಕ್ಕ ಹಣಕ್ಕೆ ಪುಟ್ಗೋಸಿ ಹಣ ಎಂದು ದಿನೇಶ್ ಗುಂಡೂರಾವ್ ಕರೆದಿದ್ದಾರೆ. ಆದರೆ ಅವರೇ ನಿಜವಾದ ಪುಟ್ಗೋಸಿ. ಅವರ ಪಕ್ಷದ ನಾಯಕ ರಾಹುಲ್ ಗಾಂಧಿ ಪುಟ್ಗೋಸಿ ಒಬ್ಬ ಪುಟಗೋಸಿ. ರಫೇಲ್ ಅಂದರೆ ಅವರಿಗೆ ಏನು ಗೊತ್ತು ಅವರಿಗೆ ಎಂದು ಪ್ರಶ್ನಿಸಿದರು. ಬ್ರಿಟನ್ ರಾಣಿಯ ನಂತರ ಸೋನಿಯಾ ಗಾಂಧಿ ಪ್ರಪಂಚದ ಎರಡನೇ ಶ್ರೀಮಂತ ಮಹಿಳೆಯಾಗಿದ್ದಾರೆ. ಅಂಬಾನಿಗೆ ಸಹಾಯ ಮಾಡಿದವರು ಕಾಂಗ್ರೆಸ್ನವರು, ನೀರವ್ ಮೋದಿಗೆ ಮಲ್ಯಗೆ ಸಾಲ ನೀಡಿದವರು ಕಾಂಗ್ರೆಸ್ನವರು. ಇಂಥವರ ಬಗ್ಗೆ ಮೊದಲು ತನಿಖೆಯಾಗಬೇಕು ಎಂದರು.
ಮೋದಿಯವರು ಯಾರ ಸಲುವಾಗಿ ರೊಕ್ಕ ತಿನ್ಬೇಕ್ರಿ? ಏನೋ ಬೇಜವಾಬ್ದಾರಿ ದಿನೇಶ್ ಗುಂಡೂರಾವ್ ಮಾತಾಡುವಂತ ಪುಟಗೋಸಿ ಅಂತ ಮಾತಾಡ್ತಾರೆ. ಅವರೇ ಒಬ್ಬ ಪುಟಗೋಸಿ ಅದಾರ. ಕಾಂಗ್ರೆಸ್ನ ಪುಟಗೋಸಿಗಳು ಇವರೆಲ್ಲ. ರಾಹುಲ್ ಗಾಂಧಿನೇ ಪುಟಗೋಸಿ ಅದಾರ ದೇಶನಾಗ. ಏನ್ ರಾಹುಲ್ ಗಾಂಧಿಯಿಂದ ಏನು ಏನ್ ರಾಫೇಲ್ ಅಂದ್ರೆ ಏನ್ ಗುರ್ತದ ರಾಹುಲ್ ಗಾಂಧಿ? ಒಬ್ಬ ರಕ್ಷಣಾ ಸಚಿವರು ಸಾಕಷ್ಟು ಸಮರ್ಥನೀಯವಾಗಿ ಲೋಕಸಭೆಯಲ್ಲಿ ಅಂಕಿ ಸಂಖ್ಯೆಗಳ ಆಧಾರದ ಮೇಲೆ ಇವತ್ತು ದೇಶದ ಜನರ ಮುಂದೆ ಇಟ್ಟಿದ್ದಾರೆ. ಇಡೀ ನಾಲ್ಕು ನಮ್ಮ ಮಹಿಳೆ ಮಹಿಳಾ ಸಚಿವರು ಶ್ರೀಮತಿ ಸುಷ್ಮಾ ಸ್ವರಾಜ್ ಅವರು, ಅದೇ ರೀತಿ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು, ಅದೇ ರೀತಿ ಲೇಖಿ ಅವರು, ಇನ್ನೊಬ್ರು ಶ್ರೀಮತಿ ಯಾರು ಅವರು, ಹಾ ಸ್ಮೃತಿ ಇರಾಣಿ ಇರಾಣಿ ಅವರು, ಇವರೆಲ್ಲರೂ ಸಮರ್ಥ ನೋಡಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಾರ ಸಲುವಾಗಿ ರೊಕ್ಕ ತಿನ್ಬೇಕು, ಭ್ರಷ್ಟಾಚಾರ ಯಾಕೆ ಮಾಡ್ಬೇಕು ಅನ್ನೋದು ಮೊದಲು ಈ ದೇಶದ ಜನರಿಗೆ ಕಾಂಗ್ರೆಸ್ ಹೇಳ್ಬೇಕು. ಅವ್ರಿಗೆ ಮನಿ ಅದ, ಕುಟುಂಬದ, ಅವ್ರೇನಾದರೂ ಅವ್ರ ಮನೆ, ಅವ್ರ ತಾಯಿ ಯಾವ ಮನೆಯಾಗಿರ್ತಾರ, ಸೋನಿಯಾ ಗಾಂಧಿ ಅವ್ರು ಯಾವ ಮನೆಯಾಗಿರ್ತಾರ, ಇಡೀ ಜಗತ್ತಿನ ಹತ್ತು ಶ್ರೀಮಂತರಲ್ಲಿ ಬ್ರಿಟನ್ನ ಮಹಾರಾಣಿಗಿಂತ ಶ್ರೀಮಂತರು ಯಾರಪ್ಪ ಅಂದ್ರೆ ಸೋನಿಯಾ ಗಾಂಧಿ ಅಂತ ಹೇಳಿ ಎಲ್ಲಾ ಪತ್ರಿಕೆಗಳು ಮಾಧ್ಯಮಗಳು ಇವತ್ತು ಹೇಳ್ತಾ ಇದೆ. ಮೋದಿಯವರ ಬಗ್ಗೆ ಆಸ್ತಿ ಪಾಸ್ತಿ ಬಹಿರಂಗ ಪಡಿಸಲಿ, ಅವ್ರ ಸ್ವಂತ ತಮ್ಮ ಊಟ ಸಹಿತ ಪ್ರಧಾನಮಂತ್ರಿ ಆದ್ರೂ ಸ್ವಂತ ಖರ್ಚಿನಿಂದ ಮಾಡ್ತಾರ. ಇವತ್ತು ಎಲ್ಲಾ ಕಡೆ ಮಾಧ್ಯಮಗಳಲ್ಲೇ ಬರ್ತದೆ. ದಿನೇಶ್ ಗುಂಡೂರಾವ್ ಅಂತ ಒಬ್ಬ ಪುಟಗೋಸಿ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡುವಂತ ಯಾವುದೇ ನೈತಿಕತೆ ಇಲ್ಲ. ಅವ್ರೇನ್ ಮಾತಾಡ್ತಾರೆ, ಯಾವುದೋ ಒಂದು ಇಪ್ಪತ್ತೈದು ಲಕ್ಷದ ಬಗ್ಗೆ ಇಷ್ಟು ಹಗುರವಾಗಿ ಒಂದು ಭ್ರಷ್ಟಾಚಾರದ ಬಗ್ಗೆ ವಿಧಾನಸೌಧದೊಳಗಡೆ ಈ ರೀತಿ ನಡೆದ್ರೆ ಮುಂದೆ ಗತಿ ಏನು? ಮೊದಲೆಲ್ಲ ವ್ಯವಹಾರಗಳು ಹೊರಗೆ ನಡೀತಿದ್ದು ಅಂತ ಹೇಳಿ ಕೇಳ್ತಿದ್ವಿ. ವೆಸ್ಟ್ ಎಂಡ್ ನಡೀತಾವೆ ಈಗ ಮುಖ್ಯಮಂತ್ರಿಗಳು ವೆಸ್ಟ್ ಎಂಡ್ ನಲ್ಲೇ ಎರಡು ರೂಮ್ ಇಟ್ಕೊಂಡು ಅವರು ವ್ಯವಹಾರ ಮಾಡ್ತಾರೆ, ಕೆಲವು ಮಂತ್ರಿಗಳು ವಿಧಾನಸೌಧದಾಗ ಮಾಡ್ತಾರೆ. ಅಂದಾಗ ಇದು ವ್ಯವಸ್ಥೆ ಎಲ್ಲಿಗೂ ಇದೆ, ಯಾರಿಗೂ ಭಯ ಇಲ್ಲ. ಇನ್ನೋರಿಗೆ ಏನು ಆ ಕ್ರಮನೇ ಆಗಲಿಲ್ಲ. ಮೋಹನ್ ಮೋಹನ್ ಯಾರು ಮೋಹನ ಬಗ್ಗೆ ಏನ್ ಕ್ರಮ ಆಯ್ತು? ಏನೂ ಇಲ್ಲ. ಅಂದ್ರೆ ಇದನ್ನೆಲ್ಲ ಮುಚ್ಚಿ ಹಾಕ್ಲಿಕ್ಕೆ ಪ್ರಧಾನಮಂತ್ರಿಗಳ ಹೆಸರು ತಗುವಂತದ್ದು ಸರ್ವತಾ ಶೋಭಿತರಂತದಲ್ಲ. ಅದಕ್ಕೆ ಇದೇ ರೀತಿ ಅವರು ಪುಟಗೋಸಿ ಹಾಕಿ ಮೈನಾರ್ ಉತ್ತರ ಕೊಟ್ರೆ ನಾವು ಪುಟಗೋಸಿ ಹಾಕಿ ಅವ್ರಿಗೆ ಉತ್ತರ ಕೊಡ್ಬೇಕಾಗ್ತದೆ.
ಲೋಕಸಭಾ ಚುನಾವಣೆ ಮುನ್ನ ರಾಮ ಮಂದಿರ ನಿರ್ಮಾಣ ಆಗುತ್ತದೆ. ಸುಪ್ರೀಂ ಕೋರ್ಟ್ ಸಹ ರಾಮ ಮಂದಿರ ನಿರ್ಮಾಣದ ಬಗ್ಗೆ ಆಸಕ್ತಿ ವಹಿಸಿಲ್ಲ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮಹಿಳೆಯರ ಪ್ರವೇಶದ ಕುರಿತು ರಾತ್ರಿಯೆಲ್ಲ ವಿಚಾರಣೆ ನಡೆಸುವ ಸುಪ್ರೀಂ ಕೋರ್ಟ್ ರಾಮ ಮಂದಿರ ನಿರ್ಮಾಣದಲ್ಲಿ ಗಮನ ಹರಿಸುತ್ತಿಲ್ಲ. ಸುಪ್ರೀಂ ಕೋರ್ಟ್ ಬಗ್ಗೆ ಗೌರವವಿದೆ, ಆದರೆ ಜನಸಾಮಾನ್ಯನಿಗೆ ನಾನು ಸುಪ್ರೀಂ ಕೋರ್ಟ್ ನಡೆಯನ್ನು ಪ್ರಶ್ನೆ ಮಾಡುವೆ ಎಂದು ಶಾಸಕ ಯತ್ನಾಳ್ ಹೇಳಿದರು.
ಈ ಸಲ ಹಂಗಿಲ್ಲ, ಈ ಸಲ ರಾಮ ಮಂದಿರ ನಿರ್ಮಾಣ ಆಗ್ತದೆ, ಯಾರು ಗೆದ್ಲಿ ಬಿಡ್ಲಿ, ಜಗತ್ತೇನೇ ಆಗಲಕ್ಕ ಈ ಸಲ ರಾಮ ಮಂದಿರ ನಿರ್ಮಾಣ ಆಗೋದೇ. ಚುನಾವಣೆ, ಲೋಕಸಭಾ ಚುನಾವಣೆಗಿಂತ ಮುಂಚೆ ಮುಂಚೆನೆ ಚಾಲು ಆಗ್ತದೆ. ಸುಪ್ರೀಂ ಕೋರ್ಟ್ನವರು ಕರ್ನಾಟಕ ವಿಧಾನಸಭೆ ರಾತ್ರಿ ಎರಡು ಮೂರು ಗಂಟೆ ತನಕ ಇದು ಕೇಳ್ತಾರೆ. ಇಡೀ ದೇಶದ ಹಿಂದೂಗಳ ಒಂದು ಭಾವನೆ ರಾಮ ಮಂದಿರ, ಅದಕ್ಕೆ ಟೈಮ್ ಇಲ್ಲ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ. ನಾನೊಬ್ಬ ನಾಗರಿಕನಾಗಿ ಕೇಳ್ತೇನೆ ನಾನು ಸುಪ್ರೀಂ ಕೋರ್ಟ್ನವ್ರಿಗೆ, ನಿಮ್ಗೆ ಅಷ್ಟೊಂದು ಅವಕಾಶ ಕೊಡ್ತೀರಿ, ಅದು ಯಾವುದು ರಾತ್ರಿ ರಾತ್ರಿ ಚರ್ಚೆ ಮಾಡ್ತೀರಿ. ಅಯ್ಯಪ್ಪ ದೇವಸ್ಥಾನದಲ್ಲಿ ಮಹಿಳೆಯರ ಪ್ರವೇಶದ ಬಗ್ಗೆ ಅತ್ಯಂತ ತುರ್ತಾಗಿ ಚರ್ಚೆ, ಇದು ಏನು ಕೋರ್ಟಿನಲ್ಲಿ ವಿಚಾರಣೆ ನಡೆಸಿ ನ್ಯಾಯ ಕೊಡ್ತೀರಿ. ರಾಮ ಮಂದಿರ ಬಗ್ಗೆ ಯಾಕೆ ನಿಮ್ಮದು ನಿರ್ಲಕ್ಷ್ಯ ಅನ್ನುವಂಥದ್ದನ್ನು ಇವತ್ತು ದೇಶದ ಜನ ಕೇಳಬೇಕಾಗ್ತದೆ. ಸಂವಿಧಾನಾತ್ಮಕವಾಗಿ ಯಾರು ದೇಶದ ಹಿಂದೂಗಳ ಭಾವನೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕು ಅನ್ನೋಂಥ ಇಡೀ ದೇಶದ ನೂರು ಕೋಟಿ ಜನರ ಹಿಂದೂಗಳ ಭಾವನೆ, ಇದಕ್ಕೆ ನಿಮ್ಗೆ ಸಮಯ ಇಲ್ಲ.
ಇಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ತೆಗೆದ ರಾತ್ರಿ ನಾಲ್ಕು ಗಂಟೆವರೆಗೆ ನೀವು ಕೋರ್ಟ್ ಓಪನ್ ಇಟ್ಟು ನ್ಯಾಯ ಕೊಡ್ತೀರಿ. ಇದು ಏನ್ ತೋರಿಸ್ತದಂದ್ರೆ, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಈ ರೀತಿ ಯಾಕೆ ಈ ರೀತಿ ಮಾಡಿ, ನಮ್ ಗೌರವ ಇದೆ, ಗೌರವ ಇದೆ ಅಂದ್ರೆ ಅರ್ಥ ತಪ್ಪು ಮಾಡಿದಾಗ ನಾವು ಕೇಳೋ ಅಧಿಕಾರನೂ ನಮಗಿದೆ. ನಾವೊಬ್ಬ ಈ ದೇಶದ ಒಬ್ಬ ನಾಗರಿಕನಾಗಿ. ರಾಮ ಮಂದಿರ ಬಗ್ಗೆನೇ ಯಾಕೆ ತಾತ್ಸಾರ? ಅದಕ್ಕೇನೆ ನೀವು ಮೇಲಿಂದ ಮೇಲೆ ಹತ್ತನೇ ತಾರೀಕು ಮತ್ತು ಹತ್ತನೇ ತಾರೀಕು ಬಂದ್ಕೊಳ್ಳೇನೆ ಅದಕ್ಕೊಂದು ಜಡ್ಜ್ ನಿಯುಕ್ತಿ ಮಾಡ್ತೇನೆ ಅಂತೇಳಿ ಅದೊಂದು ಡೇಟು. ನೂರು ವರ್ಷ ಆಯ್ತು ಈ ದೇಶದಲ್ಲಿ ರಾಮ ಮಂದಿರ ಇಶ್ಯೂ ನಡೆದು. ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಮೊನ್ನೆ, ನಾವು ನ್ಯಾಯಾಲಯಕ್ಕೆ ಗೌರವ ಕೊಡ್ತೀವಿ ಅಂತ. ಆದ್ರೆ ನ್ಯಾಯಾಂಗನೂ ತಿಳ್ಕೋಬೇಕು. ಈ ದೇಶದ ಸಂವಿಧಾನಾತ್ಮಕವಾಗಿ ಪ್ರಧಾನಮಂತ್ರಿಗಳು ಹೇಳಿದ ಮೇಲೆ ತಕ್ಷಣ ಅದಕ್ಕೆ ನ್ಯಾಯ ಕೊಟ್ಟು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋದಕ್ಕೆ ಅವರ ಅವಕಾಶ ಕೊಡಬೇಕು ಅನ್ನೋದೇ ನಮ್ದೆಲ್ಲ ಆಗ್ರಹ ಇದೆ.
ಮಾಜಿ ಪ್ರಧಾನಿ ದೇವೇಗೌಡರ ಕೈಯಿಂದ ಪಾರಾದ ಗುಟ್ಟು ಬಿಚ್ಚಿದ ಶಾಸಕ ಯತ್ನಾಳ್, ವಿಜಯಪುರ ಮಾಜಿ ಪ್ರಧಾನಿ ದೇವೇಗೌಡ ಭಸ್ಮಾಸುರ ಇದ್ದಂತೆ. ಅವರು ಯಾರ ಮೇಲೆ ಕೈ ಇಡುತ್ತಾರೋ ಅವರ ರಾಜಕೀಯ ಅಂತ್ಯ ಗ್ಯಾರಂಟಿ. ಇದೀಗ ಅವರು ಕಾಂಗ್ರೆಸ್ ತಲೆ ಮೇಲೆ ಕೈ ಇಟ್ಟಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಂತ್ಯವಾಗಲಿದೆ ಎಂದು ವ್ಯಂಗ್ಯ ಮಾಡಿದರು. ದೇವೇಗೌಡ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯಾಗುವ ಬಗ್ಗೆ ವಾಗ್ದಾಳಿ ನಡೆಸಿದ ಶಾಸಕ ಯತ್ನಾಳ್, ದೇವೇಗೌಡರನ್ನು ಪ್ರಧಾನಿ ನರೇಂದ್ರ ಮೋದಿ ನಂಬಬಾರದು. ದೇವೇಗೌಡರು ರಾತ್ರಿ ವೇಳೆ ನಾಯಕರನ್ನು ಭೇಟಿಯಾಗುವ ಚಾಳಿ ಇದೆ. ದೇವೇಗೌಡರ ಆಟ ಬಲ್ಲವರಾರು? ಈ ಬಗ್ಗೆ ಬಿಜೆಪಿ ಮುಖಂಡರು ಎಚ್ಚರಿಕೆ ವಹಿಸಬೇಕು. ನನ್ನ ಮೇಲೂ ಅವರು ಕೈ ಇಟ್ಟಿದ್ದರು, ಆದರೆ ನಾನು ವಾಮನನ ರೀತಿ ಪಾರಾದೆ, ದೇವರ ಅನುಗ್ರಹದಿಂದ ಪಾರಾದೆ ಎಂದು ವಿವರಿಸಿದರು. ಪ್ರಧಾನಿ ಮೋದಿ ಅವರು ದೇವೇಗೌಡರಿಗೆ ಬಹಳ ಗೌರವ ನೀಡುತ್ತಾರೆ. ಆದರೆ ದೇವೇಗೌಡರು ಮೋದಿ ವಿರೋಧಿ ಬಣಗಳ ಜೊತೆ ಕೈ ಜೋಡಿಸಿದ್ದಾರೆ. ಹೀಗಾಗಿ ದೇವೇಗೌಡರಿಗೆ ಹೆಚ್ಚಿನ ಮರ್ಯಾದೆ ಕೊಡಬಾರದು. ದೇವೇಗೌಡರು ರೆಡಿಮೇಡ್ ಕಣ್ಣೀರು ಹಾಕುತ್ತಾರೆ. ಕುಮಾರಸ್ವಾಮಿ ಅವರ ಟಾವೆಲ್ ದೇವೇಗೌಡರು ಬಳಸುತ್ತಿರಬಹುದು ಎಂದು ವಾಗ್ದಾಳಿ ನಡೆಸಿದರು.
ಯಾವಾಗ ಯಾರು ಮಾತುಕತೆ ಮಾಡ್ತಾರೋ ಏನ್ ಆಟ ಆಡ್ತಾರೋ ಯಾರಿಗೂ ಗೊತ್ತಿಲ್ಲ. ಅವ್ರು ಹೋದ ಸಲಾನು ವಿಧಾನಸಭೆಯಲ್ಲೂ ದೇವೇಗೌಡರು ಪ್ರಧಾನಮಂತ್ರಿಗಳನ್ನ ಕುಮಾರಸ್ವಾಮಿ ದೇವೇಗೌಡರು ಭೇಟಿ ರಾತ್ರಿ ಹೋಗಿ ಭೇಟಿ ಆಗೋದು ಚಟ ಬಹಳ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮನೆಗೆ ರಾತ್ರಿ ಹೋಗಿದ್ರು ದೇವೇಗೌಡರು, ಏನೋ ಸಾಲ ಹಾಕೊಂಡು. ಈಗಲೂ ದೇವ ಪ್ರಧಾನಮಂತ್ರಿಗಳ ಬಳಿ ಹೋಗ್ತಾರೆ. ಪ್ರಧಾನಮಂತ್ರಿಗಳ ಕಡೆಯಿಂದ ಇವರಿಗೆ ಬಹುಶಃ ನಮ್ಮ ದೇಶದ ಇತಿಹಾಸದಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇವೇಗೌಡರಿಗೆ ಕೊಟ್ಟಂತ ಗೌರವ ಯಾವ ಹಿಂದಿನ ಪ್ರಧಾನಮಂತ್ರಿಗಳು ಕೊಟ್ಟಿಲ್ಲ. ಅಷ್ಟು ಅವ್ರ ಪಕ್ಕದಲ್ಲಿ ಕುಂತ್ಕೊಂಡು ಗೌರವ ಕೊಡ್ತಾರೆ. ಅದೇ ಅವರು ನಮ್ಮ ಪ್ರಧಾನಮಂತ್ರಿ ಮೋದಿಯವರ ವಿರುದ್ಧ ಒಂದು ಎಲ್ಲಾ ಪಕ್ಷದ ಸಭೆ ಕರೆದಾಗ ರಾಹುಲ್ ಗಾಂಧಿ ಹಿಂದೆ ಹಣಿಕೆ ಹಾಕಿ ನೋಡಿ ನಿಂತು ನೋಡುವಂತ ಪರಿಸ್ಥಿತಿ ದೇವೇಗೌಡರು ಬಂತು. ಅಂದ್ರೆ ದೇವೇಗೌಡರು ಬಹಳ ಗೌರವ ಕೊಟ್ಟರು ಅದು ಉಪಯೋಗ ಆಗುದಿಲ್ಲ ಅನ್ನೋ ನಮ್ಮ ಪ್ರಧಾನಮಂತ್ರಿಗಳನ್ನು ತಿಳ್ಕೋಬೇಕಂತ ನಮ್ದು ವಿನಂತಿ ಇದೆ. ಯಾಕಂದ್ರೆ ಇವ್ರು ಯಾವಾಗ ಏನ್ ಕೈ ಕೊಡ್ತಾರೋ, ಏನ್ ಮಾಡ್ತಾರೋ, ಯಾವಾಗ ಯಾರ ಕಾಲು ಹಿಡಿತಾರೋ, ಯಾವಾಗ ಅಳ್ತಾರೋ. ಮೊನ್ನೆ ನೋಡಿದೆ, ಕಣ್ಣೀರಿನ ಸುರಿಮಳೆಗಳಿದ್ರು ದೇವೇಗೌಡರು. ಅದೇನು ಕುಮಾರಸ್ವಾಮಿ ಅವರ ಟಾವೆಲ್ ಅವ್ರ ಕೈ ನೋಡಿತ್ತು, ಅದು ಅಮೃತಾಂಜನ ಹಚ್ಚಿರ್ತಾರೆ ಯಾವಾಗಲೂ. ಯಾವ ರೆಡಿಮೇಡ್ ಕಣ್ಣೀರು ಇರ್ತಾವ ದೇವೇಗೌಡರಿಗೆ ಕುಮಾರಸ್ವಾಮಿ ಅವರಿಗೆ.
ಅವರು ಡೆಲ್ಲಿಲಿ ಈಗ ಮೋದಿ ಅವ್ರನ್ನ ಭೇಟಿ ಆಗ್ಲಿಕತ್ತಾರ ಅಂತ ಹೇಳಿ ಸಂಕ್ರಮಣದಿಂದ ಎಲ್ಲ ಚೇಂಜ್ ಆಗ್ತದ ಸರ್ಕಾರ ಅಂತ ಸುದ್ದಿ ಅದ.
ಇಲ್ಲ, ಭೇಟಿ ಅಂದ್ರೆ ಹೆಂಗಿರ್ತಾವ್ರಿ, ಒಮ್ಮೆ ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಆಗೋದು ಇದು ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ನಡೀತದೆ. ಆದ್ರೆ ದೇವೇಗೌಡರು ಯಾಕೆ ಭೇಟಿ ಆಗ್ತಾರೆ ಅನ್ನೋದು ನಾವು ಜಾಗೃತರಾಗಿರ್ಬೇಕು. ಕಾಂಗ್ರೆಸ್ನವರಿಗೆ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೂ ಪ್ರಧಾನಮಂತ್ರಿಗಳ ಭೇಟಿ ಆದ ಅಂತ ಹೇಳಿ ಸಂದೇಶ ಕಾಂಗ್ರೆಸ್ ಕಳ್ಸಕ್ ಮಾಡ್ತಿರ್ತಾರ ಅವ್ರು.
ಈಗ ಡೆಲ್ಲಿಯಿಂದಾನೇ
ಆದ್ರೆ ಕಾಂಗ್ರೆಸ್ನವ್ರು ಭಯ ಪಟ್ಟು ಮತ್ತೆ ನಾನು ಬೆನ್ನ ಹತ್ತಲೆತ್ತು. ದೇವೇಗೌಡರ ಆಟ ಹೆಂಗಿರ್ತದೆ, ದೇವೇಗೌಡರ ಆಟ ಬಲ್ಲವ್ರು ಯಾರು ಅಂತ ಹೇಳಿ ಅವ್ರು ಹೆಂಗ್ ಮಾಡ್ತಾರಂದ್ರೆ, ಏ ನೋಡು ನಾನು ನೀವು ಏನಾರ ಬಾಳ ಕಿರಿಕಿರಿ ಮಾಡಿದ್ರೆ ನಾ ಬಿಜೆಪಿ ಜೊತೆ ಹೋಗ್ತೀನಿ ನೋಡತ್ ಹೇಳಿ ಆ ಭಯ, ಬಿಜೆಪಿ ಭಯ ತೋರಿಸೋ ಸಲುವಾಗಿ ಪ್ರಧಾನಮಂತ್ರಿಗಳನ್ನು ಭೇಟಿಯಾಗೋದು ಮಾಡ್ತಿರ್ತಾರೆ.
ಡೆಲ್ಲಿಯಿಂದಾನೇ
ಅದಕ್ಕೆ ನಮ್ಮವರು ಜಾಗೃತರಾಗಿರ್ಬೇಕು. ಇವ್ರನ್ನ ಬಾಳ ಭೇಟಿ ಆಗೋದ್ರಾಗ ಅವಶ್ಯಕತೆ ಇಲ್ಲ. ದೇವೇಗೌಡರನ್ನ ಭೇಟಿ ಆಗೋದ್ರ ಏನು ಲಾಭ ಇಲ್ಲ. ದೇವೇಗೌಡರು ಯಾವ ಕಾಲಕ್ಕೂ ಬಿಜೆಪಿಯನ್ನು ಒಪ್ಪೋದಿಲ್ಲ ಅವ್ರು.
ಈಗ ಸಂಕ್ರಮಣದಿಂದ ಸಂಕ್ರಮಣದಿಂದ ಒಂದ್ ಸ್ವಲ್ಪ ರಾಜಕೀಯದಲ್ಲಿ ಏರಪೇರ ಆಗ್ತದಂತ ಡೆಲ್ಲಿಯಿಂದ ಸುದ್ದಿ ಈಗ.
ನೋಡ್ಬೇಕ್ರೆ ಉತ್ತರಾಯಣ ಕಾಲದಲ್ಲಿ ಏನೇನಾಗ್ತತಿ ಯಾರಿಗೆ ಗೊತ್ತದ ಭವಿಷ್ಯ. ನಾವ್ ಹೇಳಿದ್ ಸುಳ್ಳಾಗ್ಯಾವ ಇಟ್ಟು ದಿವಸ. ಅದಕ್ಕೆ ಇನ್ನು ಮುಂದೆ ಮಕರ ಸಂಕ್ರಮಣ ನಂತರ ಉತ್ತರಾಯಣ ಬಹುಶಃ ಜನವರಿ ಇಪ್ಪತ್ತಕ್ಕದೇನೋ ಸೂರ್ಯನ ಪಥ ಬದಲಾವಣೆ ಆಗ್ತೈತೆ. ಅವಾಗ ಏನು ಬದಲಾವಣೆ ಆಗ್ತೈತೆ ನೋಡೋಣ. ಆದ್ರೆ ಒಟ್ಟಾರೆ ಈ ಸರ್ಕಾರ ಬಹಳ ದಿವಸ ಇರ್ಲಿಕ್ಕೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ ರೀತಿ ಗೊಂದಲ, ಈ ರೀತಿ ಸಮಸ್ಯೆ, ಓಪನ್ ಸ್ಟೇಟ್ಮೆಂಟ್ಗಳು ಗುಂಡೂರವರು, ದಿನೇಶ್ ಗುಂಡೂರವ್ರು ಕೊಡ್ತಾರೆ, ನೀ ಏನ್ ಮಾಡ್ಕೋತಿ ಅವ್ರ ನೀ ಏನ್ ಮಾಡ್ಕೋತಿ, ನೀ ಯಾರು ನನಗೆ ಹೇಳೋರ್ತಾರೆ ಅಂದಾಗ ಒಂದು ಸರ್ಕಾರದಲ್ಲಿ ಎರಡೂ ಪಕ್ಷಗಳ ಒಂದು ಆತ್ಮೀಯತೆ ಇಲ್ಲ ಅಂದ್ರೆ ಸರ್ಕಾರ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತೇನಾಗ್ಲಿಕ್ಕತ್ತದ, ಕೆಲವೊಂದು ಇವು ನೋಡಿ ನೀರಾವರಿ, ಇವ ಜಲಸಂಪನ್ಮೂಲ ನಮ್ಮ ಬಿಜಾಪುರ್ನಾಗ ಐತೆ ಇಲ್ಲ ಅನ್ನಂಗ ಎಲ್ಲ ಕಾಮಗಾರಿಗಳು ಸ್ಥಗಿತ ಆಗ್ಯಾವ, ಎಲ್ಲೂ ಕೆಲಸ ನಡೀತಾ ಇಲ್ಲ. ಯಾವ ಎಲ್ಲ ನೋಡಿದ್ರೆ ನಮ್ಗೆ ಏನಾಗ್ಬಿಟ್ಟದೆ, ಬಿಜಾಪುರದಲ್ಲಿ ಎರಡು ಬಾರ ಕಮಾನುಗಳು, ಒಂದು ಇಲ್ಲಿ ಬಿಜಾಪುರ ನಗರದಾಗ ಒಂದು ಬಾರ ಕಮಾನು, ಇಲ್ಲಿ ಹೋದ್ರೆ ಇಲ್ಲಿ ಅಲಿಯಾಬಾದ್ ಕಡೆ ಹೋದ್ರೆ ಅಲ್ಲಿ ಒಂದು ಬಾರ ಕಮಾನ, ಬರೀ ಕಂಬಗಳು ಇರ್ತಾವೆ ಪೂರ್ತಿ. ಎಲ್ಲಿ ಹೋಗಿ ಇಲ್ಲಿ ಬುತ್ನಾಳ ಕೆರೆ ಕಡೆ ನೋಡಿದ್ರೆ ಅಂದ್ರೆ ಎಲ್ಲಿಯೂ ಹಣ ಇವತ್ತು ಡಿ ಕೆ ಶಿವಕುಮಾರ್ ಕೊಡ್ತಾ ಇಲ್ಲ. ಇದು ಬಹಳ ದೊಡ್ಡ ಅನ್ಯಾಯ ನಮ್ಮ ಜಿಲ್ಲೆ ಮೇಲೆ ಆಗ್ಲಾಕತ್ತದ. ನಾ ಇಷ್ಟೇ ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಾಕ ಬಯಸ್ತಾ ಇದ್ದೀನಿ. ಈ ಸಂಕ್ರಮಣ ನಂತರ ನಮ್ಮ ಕಾಮಗಾರಿಗಳು, ನೀರಾವರಿ ಕಾಮಗಾರಿಗಳು ನಮ್ಮ ಜಿಲ್ಲೆ ಏನು ಸ್ಥಗಿತ ಆಗ್ಯಾವ, ಅವನ್ನೆಲ್ಲ ಯುದ್ಧೋಪಾದಿಯಲ್ಲಿ ಮುಗಿಸಿ ನಮ್ಮ ಜನತೆಗೆ, ಯಾಕಂದ್ರೆ ಮೊದಲೇ ಬರಗಾಲ ಇದೆ, ಆ ಬರಗಾಲದ ಹಿನ್ನೆಲೆಯಲ್ಲಿ ಎಲ್ಲಾ ನೀರಾವರಿ ಯೋಜನೆ ಸಂಪೂರ್ಣವಾಗಿ ಮುಗಿಸೋದ್ರ ಸಲುವಾಗಿ ಹೆಚ್ಚಿನ ಅನುದಾನ ಕೊಡದೇ ಇದ್ರೆ ಜಿಲ್ಲೆಯಾದ್ಯಂತ ನಾವು ಹೋರಾಟ ಮಾಡುವಂತ ಅನಿವಾರ್ಯ ಪ್ರಸಂಗ ಬರ್ತದಂತ ಈ ಸಂದರ್ಭ ನಾನು ಎಚ್ಚರಿಕೆ ಕೊಡ್ಲಕ್ಕೆ ಬಯಸ್ತೇನೆ.
ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಜನೇವರಿ ಹನ್ನೆರಡು ಮತ್ತು ಹದಿಮೂರರಂದು ಜಿಲ್ಲಾ ಮಟ್ಟದಲ್ಲಿ ಸಾವಯವ ಮತ್ತು ಸಿರಿಧಾನ್ಯ ಮೇಳವನ್ನು ಎಸ್ಎಸ್ ಹೈಸ್ಕೂಲ್ ಆವರಣ ಬಿಎಲ್ಡಿ ರಸ್ತೆ ವಿಜಯಪುರದಲ್ಲಿ ಆಯೋಜಿಸಲು ತೀರ್ಮಾನಿಸಿ ಮೇಳವನ್ನು ಯಶಸ್ವಿಗೊಳಿಸಲು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಜನವರಿ ಹನ್ನೆರಡು ಮತ್ತು ಹದಿಮೂರರಂದು ಜಿಲ್ಲಾ ಮಟ್ಟದ ಸಾವಯವ ಮತ್ತು ಸಿರಿಧಾನ್ಯ ಮೇಳವನ್ನು ಎಸ್ಎಸ್ ಹೈಸ್ಕೂಲ್ ಆವರಣ ಬಿಎಲ್ಡಿ ರಸ್ತೆ ವಿಜಯಪುರದಲ್ಲಿ ಆಯೋಜಿಸಲು ತೀರ್ಮಾನಿಸಿ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಸಾವಯವ ಮತ್ತು ಸಿರಿಧಾನ್ಯ ಪ್ರಯೋಗದ ಮಹತ್ವದ ಕುರಿತು ಜನರಲ್ಲಿ ಅರಿವು ಮೂಡಿಸಲು ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತರ ಮುಂಜಾನೆ ಏಳು ಗಂಟೆಗೆ ಸಿರಿಧಾನ್ಯ ನಡಿಗೆ ಎಂಬ ಪಥಸಂಚಲನವನ್ನು ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭಿಸಿ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ ಮಾರ್ಗವಾಗಿ ಸಂಚರಿಸಿ ಅಂಬೇಡ್ಕರ್ ವೃತ್ತದಲ್ಲಿ ಮುಕ್ತಾಯಗೊಳಿಸಲಾಗುವುದು. ಈ ಪಥಸಂಚಲನದಲ್ಲಿ ಅಂದಾಜು ಐನೂರು ಜನ ಭಾಗವಹಿಸುವ ನಿರೀಕ್ಷೆ ಇದೆ. ದಿನಾಂಕ ಹನ್ನೆರಡು ಒಂದು ಎರಡ್ ಸಾವಿರದ ಹತ್ತೊಂಬತ್ತು ಮುಂಜಾನೆ ಹತ್ತು ಮೂವತ್ತು ಗಂಟೆಗೆ ಎಸ್ಎಸ್ ಹೈಸ್ಕೂಲ್ ಆವರಣದಲ್ಲಿ ಅಂದಾಜು ಐವತ್ತು ವಿವಿಧ ಸಿರಿಧಾನ್ಯ ಮಳಿಗೆಗಳನ್ನು ಜನರಿಗಾಗಿ ತೆರೆಯಲಾಗುವುದು. ಸದರಿ ಮಳಿಗೆಗಳಲ್ಲಿ ಸಾವಯವ ಮತ್ತು ಸಿರಿಧಾನ್ಯಗಳಿಂದ ತಯಾರಿಸಿದ ವಿವಿಧ ಆಹಾರ ಪದಾರ್ಥಗಳು ಜನರ ವೀಕ್ಷಣೆಗೆ ಮತ್ತು ಖರೀದಿಗಾಗಿ ಲಭ್ಯವಿರಿಸುವುದು. ಹನ್ನೊಂದು ಗಂಟೆಗೆ ಶ್ರೀ ಶಿವಕುಮಾರ ಸ್ವಾಮೀಜಿ ಸಂದವೇರಿ ಮಠ ಕಪ್ಪತಗುಡ್ಡ ಗದಗ್ರವರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎಂಸಿ ಮನಗೂಳಿ ಮಾನ್ಯ ತೋಟಗಾರಿಕೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು ನೆರವೇರಿಸುವರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಅಂದಾಜು ಹದಿನೈದು ನೂರು ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ಇನ್ನು ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಿರಿಧಾನ್ಯಗಳಿಂದ ತಯಾರಿಸಿದ ಅಡುಗೆ ಸ್ಪರ್ಧೆ, ಹನ್ನೊಂದು ಮೂವತ್ತಕ್ಕೆ ಪ್ರಗತಿಪರ ರೈತರಿಂದ ಸಂವಾದ ಕಾರ್ಯಕ್ರಮ, ಸಾಯಂಕಾಲ ಐದರಿಂದ ಏಳರವರೆಗೆ ವಿವಿಧ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗುವುದು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
ದಿನಾಂಕ ಹನ್ನೆರಡು ಮತ್ತು ಹದಿಮೂರರಂದು ಎಸ್ ಎಸ್ ಹೈಸ್ಕೂಲ್ ಆವರಣದಲ್ಲಿ ಸಿದ್ದೇಶ್ವರ ಗುಡಿ ಹತ್ರ ಆಯೋಜನೆ ನಾವು ಮಾಡ್ತಾ ಇದ್ದೀವಿ. ಇದನ್ನ ನಾವು ಪೂರಕವಾಗಿ ಅಂದರೆ ಬೆಂಗಳೂರಿನಲ್ಲಿ ಅರಮನೆ ಆವರಣದಲ್ಲಿ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರಂದು ಅಂತಾರಾಷ್ಟ್ರೀಯ ಸಾವಯವ ಮತ್ತು
ಸಿರಿಧಾನ್ಯ
ಸಿರಿಧಾನ್ಯ ಮೇಳ ಆಯೋಜನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಎಲ್ಲಾ ಜಿಲ್ಲೆಗಳಲ್ಲಿ ಈ ತರ ಒಂದು ಮೇಳ ಆಯೋಜನೆ ಮಾಡಿ ಅಂತ ಸರ್ಕಾರ ನಿರ್ದೇಶನ ಇರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಈಗ ತಾನೇ ನಾನು ಹೇಳ್ದಂಗೆ ಹನ್ನೆರಡು ಮತ್ತು ಹದಿಮೂರರಂದು ನಾವು ಎಸ್ ಎಸ್ ಸ್ಕೂಲ್ ಆವರಣದಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಅದಕ್ಕೆ ಒಂದಿನ ಮುಂಚೆ ಅಂದ್ರೆ ಹನ್ನೊಂದನೇ ತಾರೀಕು ಮುಂಜಾನೆ ನಾವು ಮಿಲೆಟ್ ವಾಕ್ ಅಂದ್ರೆ ಸಾವಯವ ನಡಿಗೆ ಅಂದ್ರೆ ಸಿರಿಧಾನ್ಯ ನಡಿಗೆ ಅಂತ ಮಾಡ್ತಾ ಇದ್ದೀವಿ. ಅಂದ್ರೆ ಅವೇರ್ನೆಸ್, ಅರಿವು ಮೂಡಿಸುವ ಒಂದು ಕಾರ್ಯಕ್ರಮ ಅಂಗವಾಗಿ ಅಂದ್ರೆ ಈಗಾಗಲೇ ನಾವು ಈ ಒಂದು ಸಿರಿಧಾನ್ಯಗಳ ಮಹತ್ವ ಅದರ ಉತ್ಪನ್ನಗಳಿರ್ಬೋದು ಮತ್ತು ಅದನ್ನು ಬೆಳೆಯ ಪದ್ಧತಿ ಇರ್ಬೋದು ಮತ್ತು ಅದರ ಮೌಲ್ಯವರ್ಧನೆ ಇರ್ಬೋದು. ಯಾಕಂದ್ರೆ ತಮಗೆಲ್ಲ ಗೊತ್ತಿದೆ, ಈ ಸಿರಿಧಾನ್ಯಗಳು ಈ ಒಣ ಬೇಸಾಯದಲ್ಲಿ ಮತ್ತು ಹೆಚ್ಚಿನ ಪೌಷ್ಟಿಕಾಂಶಗಳು ಹೊಂದಿರೋದ್ರಿಂದ ಆರೋಗ್ಯ ಹಿತದೃಷ್ಟಿಯಿಂದ ಬಹಳ ಒಳ್ಳೆಯದು. ಎಲ್ಲ ಆಹಾರದಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಹಿಂದೆ ಹೆಚ್ಚಿಗೆ ಬೆಳೀತಾ ಇದ್ರು, ಈಗ ಕಡಿಮೆ ಆಗಿದೆ. ಅದನ್ನು ಹೆಚ್ಚಿನ ರೀತಿಯಿಂದ ಉತ್ತೇಜನ ಕೊಡಲು ಈ ಒಂದು ಮೇಳವನ್ನು ಇಲಾಖೆ ಮತ್ತು ಸರ್ಕಾರದಿಂದ ಹಮ್ಮಿಕೊಳ್ತಾ ಇದ್ದೀವಿ. ಸೊ ಆ ಕಾರ್ಯಕ್ರಮ ಹನ್ನೊಂದನೇ ತಾರೀಕು ಮಾರ್ನಿಂಗ್ ಏಳು ಗಂಟೆಗೆ ಒಂದು ಮಿಲೆಟ್ ವಾಕ್ ಅಥವಾ ಸಿರಿಧಾನ್ಯ ನಡಿಗೆಯಿಂದ ಪ್ರಾರಂಭ ಆಗ್ತದೆ. ಅವತ್ತಿನ ದಿನ ನಾವೆಲ್ಲ ಈ ಬಿಜಾಪುರ್ನಲ್ಲಿ ಇರುವಂತಹ ಎಲ್ಲ ಸಾರ್ವಜನಿಕರು ಇರ್ಬೋದು, ಸಂಘ ಸಂಸ್ಥೆ ಪದಾಧಿಕಾರಿಗಳು ಇರ್ಬೋದು ಅಥವಾ ಜನಪ್ರತಿನಿಧಿಗಳಿರ್ಬೋದು, ಎಲ್ಲರನ್ನೂ ನಾವು ಆಹ್ವಾನಿಸ್ತಾ ಇದ್ವಿ. ಇವನ್ ಪತ್ರಿಕಾ ಮಾಧ್ಯಮದವರನ್ನು ಎಲ್ಲ ವೇರಿ ಮಠ ಕಪ್ಪತ್ ಗದಗ್ ಅವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮತ್ತು ಅವತ್ತಿನ ದಿನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಮನಗೋಳಿ ಸಾಹೇಬರು ಸಹಿತ ಉದ್ಘಾಟನೆ ಮಾಡ್ತಾರೆ ಮತ್ತು ಇತರೆ ಜನಪ್ರತಿನಿಧಿಗಳು ಎಲ್ಲರನ್ನೂ ನಾವು ಆಹ್ವಾನ ಮಾಡ್ತಾ ಇದ್ವಿ. ಅವರು ಸಹಿತ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಅವತ್ತಿನ ದಿನ ಈ ಉದ್ಘಾಟನೆ ಕಾರ್ಯಕ್ರಮವನ್ನು ಹನ್ನೊಂದು ಗಂಟೆಗೆ ಶುರು ಆಗ್ತದೆ. ಆ ಒಂದು ಕಾರ್ಯಕ್ರಮದಲ್ಲಿ ಆ ಒಂದು ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮ ಇರ್ತದೆ ಮತ್ತು ಅದೇ ರೀತಿ ಒಂದು ಐವತ್ತು ಮಳಿಗೆಗಳಿರ್ತವೆ. ಈ ಸಾವಯವ ಮತ್ತು ಸಿರಿಧಾನ್ಯಗಳ ಸಂಬಂಧಪಟ್ಟಂತಹ ಮಳಿಗೆಗಳು ಹೆಚ್ಚಿನ ರೀತಿಯಿಂದ ನಾವು ವ್ಯವಸ್ಥೆ ಮಾಡಲು ನಾವು ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಅಥವಾ ಸಾವಯವ ಪ್ರೊಸೆಸಿಂಗ್ ಮೌಲ್ಯವರ್ಧಿತ ಕಂಪನಿಗಳಿಂದ ಆ ಒಂದು ಇಂಪಾರ್ಟೆನ್ಸ್ ಕೊಡೋ ಸಲುವಾಗಿ ಅಂಥ ಮಳಿಗೆಗಳನ್ನು ಹಾಕಲು ನಾವು ಈಗಾಗಲೇ ಕೇಳ್ಕೊಂಡಿದ್ದೀವಿ. ಐವತ್ತು ಸ್ಟಾಲ್ಗಳನ್ನು ನಾವು ಅಲ್ಲಿ ಇದು ಮಾಡ್ತೀವಿ. ಅದರ ಸಹಿತ ಉದ್ಘಾಟನೆ ಆಗ್ತದೆ. ಜನ ಎಲ್ಲ ಅಲ್ಲಿ ಬಂದು ಸಾವಯವ ಸಿರಿಧಾನ್ಯಗಳ ಆಹಾರ ಪದಾರ್ಥ ಇರ್ಬೋದು ಮತ್ತೆ ಇತರೆ ಪದಾರ್ಥಗಳನ್ನು ಪರ್ಚೇಸ್ ಮಾಡೋದಿರ್ಬೋದು, ಅದರ ಮಹತ್ವವನ್ನು ತಿಳಿಯೋದಿರ್ಬೋದು, ಅದನ್ನೆಲ್ಲ ಅವತ್ತಿನ ದಿನ ಆಗ್ತದೆ. ವೇದಿಕೆ ಕಾರ್ಯಕ್ರಮ ಆದಮೇಲೆ ಅಲ್ಲಿ ತಾಂತ್ರಿಕ ಅಧಿವೇಶನ ಶುರು ಆಗ್ತದೆ. ಅಂದರೆ ನಮ್ಮ ಜಿಲ್ಲೆಯಲ್ಲಿ ಮತ್ತು ಬೇರೆ ಜಿಲ್ಲೆಗಳಲ್ಲಿ ಅಥವಾ ಬೆಂಗಳೂರಿನಿಂದ ಈ ಒಂದು ತಾಂತ್ರಿಕ ತಜ್ಞರನ್ನು ಕರೆಸ್ತಾ ಇದೀವಿ ನಾವು ಅವತ್ತಿನ ದಿನ. ಅಂದರೆ ಅವರು ಈ ಸಿರಿಧಾನ್ಯಗಳ ಮಹತ್ವ ಬಗ್ಗೆ ಇರ್ಬೋದು, ಅಲ್ಲಿ ವ್ಯಾಲ್ಯೂ ಅಡಿಷನ್ ಬಗ್ಗೆ ಇರ್ಬೋದು, ಈ ಈ ಸಿರಿಧಾನ್ಯಗಳ ಬಗ್ಗೆ ಎಲ್ಲ ವಿಷ ವಿಷಯವನ್ನು ಸವಿಸ್ತರವಾಗಿ ಮಾರುಕಟ್ಟೆ ವ್ಯವಸ್ಥೆ ಇರ್ಬೋದು, ಅದನ್ನೆಲ್ಲ ಒಂದು ತಾಂತ್ರಿಕ ಅಧಿವೇಶನದಲ್ಲಿ ಅವರು ಪ್ರಸ್ತಾಪ ಮಾಡ್ತಾರೆ.
ವಿಜಯಪುರದಲ್ಲಿ ಇಂದು ಕೂಡ ಕಾರ್ಮಿಕ ಸಂಘಟನೆಗಳ ಪ್ರತಿಭಟನೆ ನಡೆಸಿದರು. ನಾನಾ ಕಾರ್ಮಿಕ ಸಂಘಟನೆಗಳ ಕಾರ್ಯಕರ್ತರು ಕೇಂದ್ರ ಬಸ್ ನಿಲ್ದಾಣದ ಎದುರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಹಾಕುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಇವತ್ತಿನ ದಿನ ಕೂಡ ಬಸ್ ಸಂಚಾರ ಸ್ಥಗಿತಗೊಂಡಿದ್ದವು.
ವಿಜಯಪುರದಲ್ಲಿ ಇಂದು ಕೂಡ ಕಾರ್ಮಿಕ ಸಂಘಟನೆಗಳ ಪ್ರತಿಭಟನೆ ನಡೆಸಿದರು. ನಾನಾ ಕಾರ್ಮಿಕ ಸಂಘಟನೆಗಳ ಕಾರ್ಯಕರ್ತರು ಕೇಂದ್ರ ಬಸ್ ನಿಲ್ದಾಣದ ಎದುರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಹಾಕುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಇವತ್ತಿನ ದಿನ ಕೂಡ ಬಸ್ ಸಂಚಾರ ಸ್ಥಗಿತಗೊಂಡಿದ್ದವು. ಇದರಿಂದ ಪ್ರಯಾಣಿಕರಿಗೆ ಇವತ್ತು ಕೂಡ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಈ ಮುಷ್ಕರವನ್ನ ಕಚೇರಿಗಳ ಮುಂದೆ ಮಾಡಬೇಕು, ಈ ರೀತಿ ಸಾರ್ವಜನಿಕರಿಗೆ ತೊಂದರೆಯಾಗುವ ರೀತಿ ಮಾಡಬಾರದು ಎಂದು ಒಬ್ಬ ಪ್ರಯಾಣಿಕರು ತಮ್ಮ ಅಭಿಪ್ರಾಯವನ್ನ ಹೇಳಿದರು.
ಮಕ್ಕಳದ್ದು ಯಾವ್ದೋ ಎಕ್ಸಾಮ್ ಇತ್ತು ಅಂತ ಬಂದ್ವಿ. ಇಲ್ಲಿಂದ ನಾವು ಕೊಲ್ಲಾಪುರ ಹೋಗ್ಬೇಕಾಯ್ತು ದೇವರ ದರ್ಶನಕ್ಕೆ. ಆದ್ರೆ ಇಲ್ಲಿ ಸಾರ್ವಜನಿಕರಿಗೆ ಬೆಳಗ್ಗೆ ಇರಬೇಕಾಗಿದ್ದು ಬಸ್ ಎಲ್ಲ ಒಂದು ಬಸ್ಗಳಿಲ್ಲ, ಬಸ್ ಸ್ಟ್ಯಾಂಡ್ ಎಲ್ಲ ಫುಲ್ ಖಾಲಿ ಇದೆ ಇಲ್ಲಿ. ಇದ್ರ ಬಗ್ಗೆ ಎರಡೆರಡು ದಿವಸ ರಜಾ ಸ್ಟ್ರೈಕ್ ಮಾಡ್ಬಿಟ್ಟು ಯಾರಿಗೆ ಉದ್ಧಾರ ಮಾಡ್ತಾರಂತ ನನ್ಗೆ ಗೊತ್ತಿಲ್ಲ. ಇದು ಪಬ್ಲಿಕ್ಕಿಗೆಲ್ಲ ಈ ತರ ಅನಾವಶ್ಯಕವಾಗಿ ತೊಂದರೆ ಕೊಟ್ಬಿಟ್ಟು ಅವ್ರು ಬಂದ್ ಬೇಕಾದ್ರೆ ಅವ್ರ ಆಫೀಸ್ ಮುಂದೆ ಎಲ್ಲ ಮುಂದೆ ಮಾಡ್ಕೊಳೋದು ಬೆಸ್ಟ್. ಆದ್ರೆ ಸಾರ್ವಜನಿಕರಿಗೆ ಅನಾವಶ್ಯಕವಾಗಿ ತೊಂದರೆ ಕೊಟ್ಬಿಟ್ಟು ಇವ್ರು ಬಂದ್ ಮಾಡಿ ಯಾರ ಇವ್ರಿಗೆ ಲಾಸ್ ಆಗೋಂಥದ್ದು, ಈ ಪಬ್ಲಿಕ್ ಹಣಗಳೆಲ್ಲ ಲಾಸ್ ಆಗತ್ತಲ್ಲ, ಅದೆಲ್ಲ ಅವ್ರ ಸಂಬಳದಲ್ಲೇ ಕಟ್ ಮಾಡ್ಬೇಕು ಇವ್ರು ಬಂದ್ ಮಾಡಿದವ್ರಿಗೆ. ಅದ್ ಮಾಡಿದ್ರೆ ಒಳ್ಳೇದು. ಇದು ಅನಾವಶ್ಯಕ ತೊಂದರೆ ಮಾಡಿ ಮಾಡ್ತಾ ಇರೋದು ಎಲ್ಲ ಪಬ್ಲಿಕ್ ತೊಂದ್ರೆ. ಫಸ್ಟ್ ಅದನ್ನ ಸಾರ್ವಜನಿಕರಿಗೆ ಬಸ್ಸಿಂದ ವ್ಯವಸ್ಥೆ ಕರೆಕ್ಟ್ ಆಗಿ ಒಂದು ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಟ್ರೆ ಭಾರಿ ಒಳ್ಳೇದು ಅಷ್ಟೇ.
ಸರ್, ತಮ್ಮ ಹೆಸರು?
ವಿಜಯ್ ವಾಸುದೇವ್ ಅಂತ.
ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ರೈತ ಕಾರ್ಮಿಕರ ಕೇಂದ್ರ ವಿರೋಧಿ ಕೇಂದ್ರ.
ಏನು ಅದಾನಿ ಅಂಬಾನಿ ಪರವಾಗಿ ಕೆಲಸ ಮಾಡುವಂತವ್ರನ್ನ ಆರಿಸಿ ಕಳಿಸಬಾರ್ದು ಅಂತೇಳಿ ಇವತ್ತ ನಾವು ಹೇಳ್ತಾ ಇದ್ದೀವಿ.
ಗೊತ್ತಿರ್ತದೆ ಇವತ್ತಿನ ದಿವಸ. ಯಾಕಂದ್ರ ಕಾರ್ಮಿಕ ಕಾನೂನು ಏನದ ಎಲ್ಲ ಮುಟ್ಕೊಂಡು ಹಾಕೊಂಡು ಬೆಲೆ ಏರಿಕೆ ಇವತ್ತು.
ನಮ್ಮ ದೇಶದ ಕಾರ್ಮಿಕರು ಇವತ್ತು ಒಂದು ದಿವಸ ದುಡಿಲ್ಲ ಅಂದ್ರೆ ಇನ್ನೊಂದು ದಿವಸ ಉಪವಾಸ ಇರುವಂತ ಸಂಖ್ಯೆ ಇವತ್ತು ನಮ್ಮ ದೇಶದ ಬಹುತೇಕ ಜನ ನೋಡ್ತಾ ಇದೀವಿ. ನಮ್ಮ ದೇಶದ
ವಿಜಯಪುರ ತಾಲೂಕಿನ ಕಳ್ಳಕವಟಗಿ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದ ಬೆಂಕಿ ಹತ್ತಿದ ಕಾರಣ ಗುಡಿಸಲು ಸುಟ್ಟು ಭಸ್ಮವಾಗಿದೆ. ಗುಡಿಸಲಿನಲ್ಲಿರುವ ವಸ್ತುಗಳು ಸಂಪೂರ್ಣ ಸುಟ್ಟು ಕರಕಲಾದ ಘಟನೆ ನಡೆದಿದೆ. ವಿಜಯಪುರ ತಾಲೂಕಿನ ಕಳ್ಳಕವಟಗಿ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದ ಬೆಂಕಿ ಹತ್ತಿದ ಕಾರಣ ಗುಡಿಸಲು ಸುಟ್ಟು ಭಸ್ಮವಾಗಿದೆ. ಗುಡಿಸಲಿನಲ್ಲಿರುವ ವಸ್ತುಗಳ ಸಂಪೂರ್ಣ ಸುಟ್ಟ ಭಸ್ಮವಾಗಿದೆ. ಗುಡಿಸಲಿನಲ್ಲಿದ್ದ ಟಿವಿ, ಬಟ್ಟೆ, ಅಲ್ಮಾರಿ, ಹಾಸಿಗೆ, ದೈನಂದಿನ ವಸ್ತುಗಳು ಸಂಪೂರ್ಣ ಸುಟ್ಟು ಕರಕಲಾಗಿವೆ. ಅನಿಲ್ ಸೋರಡಿ ಎಂಬುವರಿಗೆ ಸೇರಿದ ತೋಟದಲ್ಲಿನ ಗುಡಿಸಲು ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದ ಬೆಂಕಿ ಹತ್ತಿದೆ. ಘಟನಾ ಸ್ಥಳಕ್ಕೆ ತಿಕೋಟ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ತಿಕೋಟ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ದಿನೇಶ್ ಗುಂಡೂರಾವ್ ಒಬ್ಬ ಪುಟ್ಕೋಸಿ ನಾಯಕ ಎಂದು ವಿಜಯಪುರ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿ. ವಿಧಾನಸೌಧದಲ್ಲಿ ಸಿಕ್ಕ ಹಣಕ್ಕೆ ಪುಟ್ಕೋಸಿ ಹಣ ಎಂದ ದಿನೇಶ್ ಗುಂಡೂರಾವ್. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಜನೇವರಿ ಹನ್ನೆರಡು ಮತ್ತು ಹದಿಮೂರರಂದು ಜಿಲ್ಲಾ ಮಟ್ಟದ ಸಾವಯವ ಮತ್ತು ಸಿರಿಧಾನ್ಯ ಮೇಳ ಎಸ್ಎಸ್ ಹೈಸ್ಕೂಲ್ ಆವರಣದಲ್ಲಿ ಸಿರಿಧಾನ್ಯ ಮೇಳ.
ವಿಜಯಪುರದಲ್ಲಿ ಇಂದು ಕೂಡ ಕಾರ್ಮಿಕ ಸಂಘಟನೆಗಳ ಪ್ರತಿಭಟನೆ. ವಿಜಯಪುರ ನಗರದಲ್ಲಿ ಕೇಂದ್ರ ಬಸ್ ನಿಲ್ದಾಣದ ಎದುರು ಪ್ರತಿಭಟನೆ. ರಾಜ್ಯ ಕೇಂದ್ರ ಸರ್ಕಾರಗಳ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ. ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದ ಬೆಂಕಿ, ಗುಡಿಸಲು ಭಸ್ಮ, ಗುಡಿಸಿನಲ್ಲಿರುವ ವಸ್ತುಗಳು ಸಂಪೂರ್ಣ ಭಸ್ಮ. ವಿಜಯಪುರ ತಾಲೂಕಿನ ಕಳ್ಳಕವಟಗಿ ಗ್ರಾಮದಲ್ಲಿ ನಡೆದ ಘಟನೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾರೆ KTV news. ಸುದ್ದಿ ನೇರ ನಿರಂತರ.